ಏಳನೇ ತಾರೀಕು ಭಾನುವಾರ ಇಲ್ಲಿದೆ. ಹನ್ನೊಂದು ಗಂಟೆಗೆ ಚೌಡೇಶ್ವರಿ ದೇವಸ್ಥಾನದಿಂದ ಅಲ್ಲಿಂದ ಇಲ್ಲಿವರೆಗೂ ಬೈಕ್ ರ್ಯಾಲಿ ಇರುತ್ತೆ. ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಅಭಿನಂದನಾ ಕಾರ್ಯಕ್ರಮ. ಲಾಸ್ಟ್ ಟೈಮ್ ಜಲಧಾರೆ ಫಂಕ್ಷನ್ ಆಗಿತ್ತಲ್ಲ, ಅದೇ ಸೇಮ್ ಜಾಗದಲ್ಲಿ ಈ ಕಾರ್ಯಕ್ರಮ ಬಂದು ಇಲ್ಲಿ ಬಾವಿಕೆರೆ ಹತ್ರ ನಡೆಯುತ್ತೆ. ಲಾಸ್ಟ್ ಟೈಮ್ ಜಲಧಾರೆ ಫಂಕ್ಷನ್ ಆಗಿತ್ತಲ್ಲ, ಅದೇ ಸೇಮ್ ಜಾಗದಲ್ಲಿ ಈ ಕಾರ್ಯಕ್ರಮ ಬಂದು ಈಗ ನಮ್ಮ ಲೋಕಸಭೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದಂಥ ಸುಧಾಕರ್ ಅವ್ರಿಗೆ ಅಭಿನಂದನೆ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಇದಕ್ಕೆ ತುಂಬ ಉತ್ಸುಕರಾಗಿ ನಮ್ಮ ತಾಲೂಕು ಅಧ್ಯಕ್ಷರು, ಬಿ ಜೆ ಪಿ ತಾಲೂಕು ಅಧ್ಯಕ್ಷರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಆ ಕಾರ್ಯಕ್ರಮ ಏಳನೇ ತಾರೀಕು ಭಾನುವಾರ ಇಲ್ಲಿದೆ. ಹನ್ನೊಂದು ಗಂಟೆಗೆ ಚೌಡೇಶ್ವರಿ ದೇವಸ್ಥಾನದಿಂದ ಅಲ್ಲಿಂದ ಇಲ್ಲಿವರೆಗೂ ಬೈಕ್ ರ್ಯಾಲಿ ಇರುತ್ತೆ. ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಅಭಿನಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಂದು ಇಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ. ಅಷ್ಟು ಜನಕ್ಕೂ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಒಂದು ವ್ಯವಸ್ಥೆ ಮಾಡಿದೆ. ಇನ್ನೂ ಹತ್ತು ಇನ್ನೂ ಹೆಚ್ಚಿಗೆ ಜನ ಆದ್ರೂ ಅವ್ರಿಗೆಲ್ಲ ಥರ ವ್ಯವಸ್ಥೆ ಮಾಡೋದಕ್ಕೆ ಪ್ರತಿ ಒಂದು ಕಾರ್ಯಕ್ರಮನೂ ಅಚ್ಚುಕಟ್ಟಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ಸಂಸದರಾದಂಥ ಸುಧಾಕರ್ ಅವರು, ನಮ್ಮ ಮಾಜಿ ಶಾಸಕರಾದಂಥ ಶ್ರೀನಿವಾಸ ಮೂರ್ತಿ ಅವರು, ತಾಲೂಕು ಅಧ್ಯಕ್ಷರುಗಳು, ಆಮೇಲೆ ನಮ್ಮ ಈ ಕೃಷ್ಣಪ್ಪನವರು ಎಲ್ಲ ಇಲ್ಲಿ ಸೇರುವಂಥ ಸಾಧ್ಯತೆ ಇದೆ. nelamangala ತಾಲೂಕಲ್ಲಿ ಮೂವತ್ತ್ಮೂರು ಸಾವಿರಕ್ಕಿಂತ ಹೆಚ್ಚಿನ ಮತ ಕೊಟ್ಟು ಎಂಟು ತಾಲೂಕಲ್ಲಿ ನಮ್ಮದೇ ಎರಡನೇ ಹೈಯೆಸ್ಟ್ ಲೀಡ್ ಬಂದಿರುವಂಥ ಕ್ಷೇತ್ರ. ಹಂಗಾಗಿ ಒಂದು ಅಭಿನಂದನೆ ಕಾರ್ಯಕ್ರಮ. ಈಗ ಏನಾಗಿದೆ ಅಂದರೆ ಹಳ್ಳಿ ಹಳ್ಳಿಲೂ ಸುಧಾಕರ್ ಯಾರು, ಸಂಸದರು ಯಾರು ಅಂತ ಗೊತ್ತಿಲ್ಲ. ಅವರು ಅಟ್ಲೀಸ್ಟ್ ಲಾಸ್ಟ್ ಟೈಮ್ ಬಂದಾಗ ಅವರು ಎಲ್ಲೂ ಯಾರನ್ನೂ ಜನ ಭೇಟಿಯಾಗಕ್ಕಾಗಿರಲಿಲ್ಲ. ಆ ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡು ಇಲ್ಲಿ ಎಲ್ಲ ಹಳ್ಳಿಯಿಂದನೂ ಜನ ಬಂದು ಇವರೇನೋ ನಮ್ಮ ಸಂಸದರು ಅಂತ ನೋಡಬೇಕು ಅನ್ನೋದಕ್ಕೆ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈಗ ನೋಡಿ, ಹೆಚ್ಚಿನ ರೀತಿಯಲ್ಲಿ ಮತ ನೀಡಿ ಬೂತ್ ಲೆವೆಲಲ್ಲಿ ಅವರವರು ಎಲ್ಲ ಬೂತಲ್ಲೂ ಲೀಡ್ ಕೊಟ್ಟಿದ್ದಾರೆ. ಆ ಎಲ್ಲ ಲೀಡರ್ಗಳಿಗೂ ನಾವು ಹೇಳಿರೋದಿಷ್ಟೇ, ಎಲ್ಲಾರನ್ನೂ ಕರ್ಕೊಂಬನ್ನಿ, ಕರ್ಕೊಂಬಂದು ಈ ಒಂದು ಫಂಕ್ಷನಲ್ಲಿ ಭಾಗವಹಿಸಿ ಅಂತ. ಅದೆಲ್ಲರೂ ಬಂದು ಹೋಗ್ಬೇಕು ಅಂತ ನಾವು ಕೇಳ್ಕೊಂತೀವಿ. ಎಲ್ಲರೂ ಕರೆದು ಇದು ಮಾಡೋಕ್ಕಾಗಲ್ಲ, ಅಲ್ಲಿಂದನೇ ಒಂದು ಅವರು ಧನ್ಯವಾದಗಳು ಹೇಳ್ತಾರೆ, ಒಂದು ನಮಸ್ಕಾರ ಹೇಳ್ತಾರೆ. ಈ ಕಾರ್ಯಕ್ರಮದ ಹಿಂದೆಗಡೆ ಸುಮಾರು ಜನದಿದೆ. ಅದರಲ್ಲೂ ಮೇನು ಹೇಳ್ಬೇಕು ಅಂದರೆ ಬಿ ಜೆ ಪಿ ತಾಲೂಕು ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರು, ಅವರು ತುಂಬ ಉತ್ಸಾಹದಿಂದ ನಾವು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಅವರೊಂದು ಒಂಥರ ಕನಸಿನ ಇದ್ರಲ್ಲಿ ಮಾಡ್ತಾ ಇದ್ದಾರೆ. ಇದು ಮೇನು ರೂವಾರಿ ಅಂತ ಹೇಳಿದ್ರೆ ಜಗದೀಶ್ ಚೌಧರಿ ಅವರು ಅಂತಲೇ ಹೇಳ್ಬೇಕು. ರಮೇಶ್ ಅಂತ ಜೆ ಡಿ ಎಸ್ ಕಸ್ಬಾ ಅಧ್ಯಕ್ಷರು.